ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಪೀಠಕ್ಕೆ ಸ್ವಾಗತ. ಜುಲೈ 24, 2025 ಗುರುವಾರ ಅಮಾವಾಸ್ಯೆ ಇದೆ, ರವಿಪುಷ್ಯ ಯೋಗ, ಗುರುಪುಷ್ಯ ಯೋಗ ಇದೆ. ಇವತ್ತು ನಮ್ಮ ದೀಕ್ಷಾ ವಿದ್ಯಾರ್ಥಿಗಳಿಗೋಸ್ಕರ ಮತ್ತು ಸಾಧಕರಿಗಾಗಿ ಯಂತ್ರಗಳಿಗೆ ಮತ್ತು ತಾಯ್ತಗಳಿಗೆ ಹಾಕುವಂಥ ಮೂಲಿಕೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರಿಗೋಸ್ಕರ ಇವಾಗ ಸಿದ್ಧಪಡಿಸ್ತಾ ಇದ್ದೀವಿ. ಯಾವ್ಯಾವ ಮೂಲಿಕೆ ಹಾಕ್ತೀವಿ ಅಂತ ನೀವು ನೋಡ್ಬೋದು. ಮೂಲಿಕೆಗಳು ಕೆಲವೊಂದು ಹೆಸರು ಹೇಳ್ತೀವಿ. ಹೆಸರನುಸಾರ ತಾವು ಮಾಡ್ಕೊಂಡೋಗಿದ್ರು ಸಮೇತ ತಾವಾಗ ತಾವೇ ಮಾಡ್ಕೊಬೋದು. ಈ ರೀತಿ ಮಾಡಿಕೊಂಡು ನೀವು ಇಟ್ಕೊಳೋದ್ರಿಂದ ಯಂತ್ರಗಳಿಗೆ ಮತ್ತು ತಾಯ್ತಗಳಿಗೆ ಹಾಕುವ ಸಂದರ್ಭದಲ್ಲಿ ಒಂದೇ ಸರಿ ರೆಡಿ ಮಾಡ್ದಂಗೆ ಇರುತ್ತೆ. ನೀವು ಬರೀ ಈ ಮೂಲಿಕೆಗಳನ್ನ ಹಾಕಿ ಪ್ರಾಣ ಪ್ರತಿಷ್ಠೆ ಮಾಡುವಂಥ ಕೆಲಸ ಮಾತ್ರ ಇರುತ್ತೆ. ಆದರೆ ಯಾವ ತಾಯ್ತಗಳಿಗೆ ಮತ್ತು ಯಂತ್ರಗಳಿಗೆ ಯಾವ ರೀತಿ ಯಾವ್ಯಾವ ಮೂಲಿಕೆ ಹಾಕಬೇಕು ಅಂತ ನಾನು ತಿಳಿಸ್ತೀನಿ. ಎಲ್ಲರೂ ಅದನ್ನು ನೋಡ್ಬಿಡಿ. ಮೊದಲಿಗೆ ಕೆಲವೊಂದು ಮಿಶ್ರಣ ಮಾಡಿದ್ದೀವಿ. ಗುರುಗಳ ಇದನ್ನ ಹೆಂಗೆ ಮಾಡಬೇಕು ಅಂತ ನೀವು ಕೇಳ್ಬೋದು. ಯಾಕೆಂದರೆ ಇದನ್ನು ನಿಮ್ಮ ಮುಂದೆನೇ ಕುಟ್ಟಿ ಪುಡಿ ಮಾಡೋಷ್ಟು ಸಮಯ ಇರಲ್ಲ, ಅಷ್ಟು ವಿಡಿಯೋನೂ ಮಾಡೋಕ್ಕಾಗಲ್ಲ. ಅದರಿಂದ ಕೆಲವೊಂದನ್ನು ಕುಟ್ಟಿ ಪುಡಿ ಮಾಡಿದ್ವಿ, ಕೆಲವೊಂದು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಕೆಲವೊಂದು ಯಾವ್ಯಾವ ವಸ್ತು ಹಾಕಿದ್ದೀವಿ ಅಂತ ಹೇಳೋದಾದರೆ, ಇದಕ್ಕೆ ಕಚೋರ, ಲಾವಂಚ, ನಾಗಕೇಸರಿ, ಭದ್ರಮುಷ್ಟಿ, ದೇವದಾರು, ಹತ್ತಿ ಬೀಜ, ನೆಲದಾಳಿ ಗಡ್ಡೆ ಅಂತ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತು ಬೇವಿನ ಬೀಜಗಳು, ಕೆಂಪು ಹಗಸೆ ಹೂವನ್ನ ಚೆನ್ನಾಗಿ ಒಣಗಿಸಿ ಪೌಡ್ರ್ ಮಾಡಿರುವಂಥದ್ದಾಗಿರ್ಬೋದು, ಮರಾಠಿ ಮೊಗ್ಗು, ಸಹದೇವಿ ಸೊಪ್ಪು ಅಂತ ಸಿಗುತ್ತೆ. ಯಾಕಂದರೆ ಇದನ್ನು ಆಲ್ಮೋಸ್ಟ್ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಒಣಗಿಸಿ ನಾವು ಹಾಕಿರುವಂಥದ್ದು. ಇದ್ರ ಜೊತೆ ಇಪ್ಪಲಿ, ಬೇಲ್ದಣ್ಣು, ಒಳಮುಚ್ಕ, ಹೊರಮುಚ್ಕ, ಇದು ಕವಡೆ ಸಾಂಬ್ರಾಣಿ ಹಾಕ್ತೀವಿ. ಕವಡೆ ಸಾಂಬ್ರಾಣಿ ಜೊತೆ 5 ರೀತಿಯ ಕವಡೆ ಸಾಂಬ್ರಾಣಿ ನಾವು ಮಿಕ್ಸ್ ಮಾಡ್ತೀವಿ. ಅದನ್ನು ಪ್ರತಿಯೊಂದು ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಬಿಳಿ ಸಾಸಿವೆ ಆಗಿರ್ಬೋದು, ಸಾಂಬ್ರಾಣಿ ಆಗಿರ್ಬೋದು, ಈಶ್ವರಿ ಬೇರ್ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ತುಂಬೆ ಗಿಡದ ಬೇರು ಬಳಸ್ತೀವಿ. ಯಾಕಂದರೆ ತಾಯ್ತಗಳಿಗೆ ಅಂತೂ ಆಲ್ಮೋಸ್ಟ್ ಎಲ್ರಿಗೂ ನಿಮ್ಮ ಹತ್ರ ಬರುವಂಥವ್ರು ದೃಷ್ಟಿದೋಷ, ಬಾಲ್ಗ್ರಹ, ಮನೆ ಕಡೆ ಸಮಸ್ಯೆ ಇದೆ ಅಂತ ಬರ್ತಾ ಇರೋರ್ಗೋಸ್ಕರ ಈ ವಸ್ತುಗಳು ಹಾಕೋದ್ರಿಂದ ಬಿಳೆ ಎಕ್ಕದ ಕಡ್ಡಿ ಬೇರು, ಬ್ರಹ್ಮದಂಡೆ ಬೇರು, ಬಿಳಿ ಗುಲಗಂಜಿ ಬೇರು, ಸಹದೇವಿ ಬೇರು, ಸರ್ಪಗಂಧಿ, ಮುತ್ಕ, ಉತ್ರಾಣಿ, ಕುಂಕುಮದ ಹೂವು, ಗರಿಕೆ, ಅರಳಿಕಡ್ಡಿ, ಮುತ್ಕದ ಕಡ್ಡಿ, ಎಕ್ಕದ ಕಡ್ಡಿ, ಪನ್ನಾಗ, ಗಂಧಕ, ಅಬ್ರಕ, ಮಹಾಲಿಂಗನ ಬಳ್ಳಿ, ಮಯೂರ ಶಿಖಿ, ತಾಮ್ರ ಶಿಖಿ, ಗರುಡ ಶಿಖಿ, ಈ ಥರ ಅನೇಕ ವಸ್ತುಗಳನ್ನ ಸೇರಿಸೋದ್ರಿಂದ ಇದಕ್ಕೆ ಶಕ್ತಿಗಳು ಬರ್ತವೆ. ಶಕ್ತಿಗಳು ಬರುತ್ತೆ ಅನ್ನೋದಕ್ಕಿಂತ ಯಾರಿಗೆ ನೀವು ಏನು ಕೆಲಸಕ್ಕೆ ಅಂತ ಮಾಡ್ಕೊಡ್ತೀರಲ್ವ, ಆ ಕೆಲಸನ ಮಾಡಿಕೊಡುತ್ತೆ. ಇವಾಗ ಇಷ್ಟು ವಸ್ತುಗಳ ಜೊತೆ ಕೆಲವೊಂದು ವಸ್ತುಗಳನ್ನ ಸಪ್ರೇಟಾಗಿ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಜವಾದು, ಬಿಳೆ ಎಕ್ಕದ ಕಡ್ಡಿಯ ನಾರು ಮತ್ತು ಹರಗಜ ಇದೆ. ಬುಜ್ಜುಪತ್ರೆ, ಮಯೂರಶಿಖಿ, ತಾಮ್ರಶಿಖಿ, ಗರುಡಶಿಖಿ ಇಷ್ಟು ವಸ್ತುಗಳನ್ನ ನಾವು ಹಾಕ್ತಾ ಇದ್ದೀವಿ. ಅದ್ರ ಜೊತೆ ಜಟಾಮಾಂಸಿ. ಏನು ಜಟಾಮಾಂಸಿ ಅಂತ ನೀವು ನೋಡ್ತಿ ಕೇಳ್ತಾ ಇರ್ತಿರಲ್ಲ ನೋಡ್ರಿ, ಇದೇ ಜಟಾಮಾಂಸಿ. ಯಾವುದೇ ಒಂದು ವಸ್ತು ನೀವು ತಾಯ್ತಾ ಅಂತ ಬಂದಾಗ ನೀವು ಯಾವುದೇ ಗ್ರಂಥ ಓಪನ್ ಮಾಡಿ ಫಸ್ಟು ಜಟಾಮಾಂಸಿ ಅಂತ ಇದ್ದೇ ಇರುತ್ತೆ. ಇದು ಜಟಾಮಾಂಸಿ. ಇದು ಪುನುಗು ಪೌಡರ್ ರೀತಿ ನಾವು ತರಿಸುವಂಥದ್ದು. ಇದು 5 ರೀತಿಯ ಸಾಂಬ್ರಾಣಿನ ಪೌಡ್ರ್ ಮಾಡಿರುವಂಥದ್ದು. ಇದು ಒಂದು ರೀತಿ ಅಂತಲ್ಲ, 5 ರೀತಿಯ ಸಾಂಬ್ರಾಣಿಯನ್ನು ತರಿಸಿ ಇದನ್ನ ಪುಡಿ ಮಾಡಿಸಿರುವಂಥದ್ದು. ಇದರ ಜೊತೆಯಲ್ಲಿ ಇದು ನಾಗಪುಷ್ಪ, ನಾಗಭೂತಾಳೆ ಅಂತಲೂ ಕರಿತೀವಿ, ನೋಡಿರ್ತೀರ ಪ್ರತಿಯೊಬ್ಬರು. ನಾಗಪುಷ್ಪ. ಇದು ಪಚ್ಚ ಕರ್ಪೂರ ಮತ್ತು ಕರ್ಪೂರನ ಪುಡಿಯಾಗಿ ಮಾಡಿಕೊಂಡಿರುವಂಥದ್ದು. ಇದು ಬಂದು ಕೆಂಪು ಗುಲ್ಗಂಜಿ, ದೃಷ್ಟಿದೋಷಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಿಳಿ ಸಾಸಿವೆ. ಈಗ ಆಗ್ತಾ ಇರೋದು ಬಂದು ದಶಾಂಕ. ಇದನ್ನ ನಾವು ರೆಡಿಮೇಡೇ ತರಿಸ್ತೀವಿ, ಆದ್ರೂ ಉತ್ತಮವಾಗಿರೋದನ್ನ ತರಿಸ್ತೀವಿ. ದಶಾಂಗ ಹಾಕೋದ್ರಿಂದ ಮನೇಲಿ ಇದರಿಂದ ನೀವು ಬರೀ ಯಂತ್ರಕ್ಕೆ ತಾಯ್ತು ಕೈ ಹಾಕೋದ್ರಿಂದ ಇದನ್ನು ಧೂಪ ಸಮೇತ ಮನೇಲಿ ಕೊಡ್ಬೋದು. ಈ ದಶಾಂಗದ ಧೂಪ ಕೊಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರ ಆಗಿ ಮನೆಯಲ್ಲಿನ ವಾತಾವರಣ ಸಮೃದ್ಧಿ ಆಗ್ತದೆ.
ಇದ್ರ ಜೊತೆಯಲ್ಲಿ ಇದು ನಮ್ಮ ಕ್ಷೇತ್ರದ ನಮಗೋಸ್ಕರ ನಾವೇ ರೆಡಿ ಮಾಡ್ಕೊಂಡಿರುವಂಥದ್ದು ರಕ್ತ ಚಂದನದ ಇದು ರಕ್ತಭೂತಾಳೆ ಅಂತ ಏನು ಕರಿತೀವಲ್ಲ, ಆ ಒಳಗಡೆ ಏನು ಬರುತ್ತೆ ತಿರುಳು, ಅದನ್ನು ಮಾತ್ರ ನಾವು ಮಾಡಿಸ್ಕೊಂಡಿರುವಂಥದ್ದು. ಇದು ಸಪ್ರೇಟಾಗೆ ಮಾಡ್ಕೋತೀವಿ ನಾವು, ಜೊತೆಲಿ ಯಾವುದೇ ಕಾರಣಕ್ಕೂ ಇಟ್ಕೊಳಲ್ಲ. ಇದು ಮಾರ್ಕೆಟಲ್ಲಿ ಸಿಗೋದು ಡೌಟ್ ಇದೆ, ಯಾಕೆಂದರೆ ಇದನ್ನ ಮರನ ತರಿಸಿ ಮರದ ಒಳಗಡೆ ಏನು ತಿರುಳಿರುತ್ತೆ ಕೆಂಪು, ಅದನ್ನು ಮಾತ್ರ ನಾವು ಪೂರ್ಣ ರೀತಿಯಾಗಿ ಮಾಡ್ಕೊಂತೀವಿ. ಇದು ಹೆಚ್ಚಾಗಿ ಚಿಕ್ಕಮಗಳೂರು ಭಾಗದಲ್ಲೇ ಸಿಗುತ್ತೆ. ನಮ್ಮ ಭಾಗ ಕಷ್ಟ. ಚಿಕ್ಕಮಗಳೂರು, ಶಿವಮೊಗ್ಗ, ಬಯಲುಸೀಮೆ ಅಂತ ಏನು ಕರಿತೀವಿ, ಲೈಕ್ ಅರಣ್ಯ ಪ್ರದೇಶ, ಅರಣ್ಯ ಭಾಗದಲ್ಲಿ ಇದು ಹೆಚ್ಚಾಗಿ ಸಿಗುತ್ತೆ. ಇದನ್ನ ಯಾವಾಗಲೂ ನಾವೇ ಮಾಡಿಕೊಡ್ಬೇಕು ಅಂತ ಇಲ್ಲ, ನೀವೇ ಮಾಡ್ಕೊಳ್ಳಿ ಅಂತಲೇ ಉದ್ದೇಶದಿಂದ ಇದನ್ನ ವಿಡಿಯೋ ಮಾಡಿ ನಾವು ಗ್ರೂಪಲ್ಲಿ ಹಾಕ್ತಾ ಇರುವಂಥದ್ದು. ಈ ಗ್ರೂಪ್ ನೋಡಿದಂಥವ್ರು ಸಾಧಕರಾಗಿರ್ಬೋದು, ಜ್ಯೋತಿಷಿಗಳಾಗ್ಬೋದು. ಎಲ್ಲ ಟೈಮಲ್ಲೂ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳಕ್ ಬರಲ್ಲ. ಖಾಲಿಯಾದಂಥ ಸಂದರ್ಭದಲ್ಲಿ ನಿಮ್ಗೆ ನೀವೇ ಬೇಕಾದರೂ ಇದನ್ನ ಮಾಡ್ಬೋದು. ಆದರೆ ನೀವು ಹಾಕುವಂಥ ವಸ್ತುಗಳಿಂದ ಒಂದು ಯಂತ್ರಕ್ಕೆ ಆಗಲಿ ಒಂದು ತಾಯ್ತಕ್ಕೆ ಆಗಲಿ ಜೀವ ಕೊಡುವಂಥ ಶಕ್ತಿ ನಿಮ್ಮಲ್ಲೇ ಇರುತ್ತೆ. ನಿಮ್ಮ ಮಂತ್ರ ಮನನ ಅಂದರೆ ಮಂತ್ರಗಳ ಮುಖೇನ ನೀವೇನು ಮಾಡ್ತೀರಾ ಅದೇ ರೀತಿ ವನಸ್ಪತಿಗಳ ಮೂಲಕನೂ ಶಕ್ತಿ ತುಂಬಬೋದು. ಕೆಲವೊಂದು ವನಸ್ಪತಿ ಒಂದು ಯಂತ್ರಕ್ಕೆ 40% ಜೀವ ಕೊಟ್ಟರೆ ಇನ್ನು 40% ಮಂತ್ರ ಕೊಡುತ್ತೆ, ಇನ್ನು 20% ನೀವು ಮಾಡುವಂಥ ಸಂಕಲ್ಪ, ನೀವು ಮಾಡುವಂಥ ಪದ್ಧತಿ ಮೇಲೆ ಆ ಯಂತ್ರಕ್ಕೆ ಜೀವ ಬರೋದು ಅನ್ನೋದು ಆಗುತ್ತೆ.
ಬಾಕ್ಸ್. ಇದು ಬಂದು ಗೋರೋಜನ 14 ಗ್ರಾಮ್ ಇದೆ. ಇವಾಗ ನಾವು ಮಾಡ್ತಾ ಇರುವಂಥದ್ದು ಸುಮಾರು ಒಟ್ಟಿಗೆ 10 kg ಅಷ್ಟು ಮಾಡ್ತಾ ಇದ್ದೀವಿ. 10 kg ಇದಕ್ಕೆ ಸಾಕಾಗುತ್ತೆ. ಅಕಸ್ಮಾತ್ ನಿಮ್ಮ ಶಕ್ತಿ ಇದ್ದು ನೀವು ಇನ್ನೂ, ಯಾಕಂದರೆ 1 kgಗೆ 1 ಗ್ರಾಮ್ ಲೆಕ್ಕದಲ್ಲಿ ನಾವು ಅಂದ್ಕೊಂಡ್ರು 10 ಗ್ರಾಮ್ ಮಾತ್ರ ಹಾಕ್ಬೋದು. ಆದರೂ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ನೋಡ್ತಾ ಇರಲ್ಲ, ಇದು ಪೂರ್ಣವಾಗಿ ಉಂಡೆ ಒಣಗಿದ ಮೇಲೆ ಈ ಥರ ಬರುತ್ತೆ. ಹಸೆ ಹಸೆ ಇದ್ದಾಗ ಮಾಂಸದ ರೀತಿ ಇರುತ್ತೆ. ಪೂರ್ಣ ಒಣಗಿತ್ತು ಅಂದಾಗ ಮಾತ್ರ ಈ ರೀತಿಯಾಗಿ ಪೌಡ್ರ್ ಆಗುತ್ತೆ. ಇದರ ಜೊತೆ ಬೇಕಿದ್ರೆ ಇದು ಗೋರಿನ ಬಂದು 14 ಗ್ರಾಮ್ ಇತ್ತು. ಪ್ರತಿಯೊಂದು ತೂಕ ಮಾಡಿ ನಾವು ಬಳಸುವಂಥದ್ದು. ಇದು ಬಂದು ಜಿಂಕೆ ಕಸ್ತೂರಿ ಪೂರ್ಣ ಉಂಡೆ ಇತ್ತು, ಅದನ್ನು ಬೆಳೆ ಕಟ್ ಮಾಡಿ ಇದು ಒಂದು 20ರಿಂದ 30 ಗ್ರಾಮ್ ಜಾಸ್ತಿನೇ ಇದೆ. 30 ಗ್ರಾಮ್ ಅಂತ ಏನು ಹೇಳ್ತಾ ಇದ್ದೀವಿ, ಇದಕ್ಕಿಂತ ಜಾಸ್ತಿ ಇದೆ. ಇಷ್ಟನ್ನು ಮಾಡಿ ಪೂರ್ಣ ಉಂಡೆ ಅಂದರೆ ಈ ಥರ ಈ ರೀತಿ ಬರುತ್ತೆ. ಅದನ್ನು ಕಟ್ ಮಾಡಿದಾಗ ಈ ಥರ ಒಳಗಡೆ, ಯಾಕಂದರೆ ಕೆಲವೊಂದು ಕಟ್ ಮಾಡಿದಾಗ ಬಿಳೆ ಬರುತ್ತೆ, ಅದು ಮೋಸ, ಅದು ಒರಿಜಿನಲ್ ಅಲ್ಲ. ಕಪ್ಪು ಭಾಗ ಇದ್ದರೆ ಮಾತ್ರ ಒರಿಜಿನಲ್. ಇಷ್ಟು ಆದ ನಂತರ ಇದನ್ನ ಇವಾಗ ಮಿಕ್ಸ್ ಮಾಡೋ ಕಾರ್ಯಕ್ರಮ ಇರುತ್ತೆ. ಇದು ಇದನ್ನ ನೀವು ಮಿಕ್ಸ್ ಮಾಡಬೇಕಾದ್ರೂ ಸರಿ ಥರ ಮಂತ್ರ ಮನನ ಮಾಡ್ತಾನೆ ಮಾಡಿ. ಯಾಕಂದ್ರೆ ಇವಾಗ ನಾವು ಇದನ್ನ ಇದಿಷ್ಟ ಅಲ್ದಿರ ಮತ್ತೆ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಜೀವ ತುಂಬ್ತೀವಿ. ಇದನ್ನ ಇವತ್ತೇ ನಿಮ್ಗೆ ಪೋಸ್ಟ್ ಮಾಡಲ್ಲ. ಇವತ್ತು ರೆಡಿ ಆದರೂ ಸಮೇತ 5 ದಿವಸ ಕ್ಷೇತ್ರದ ಅಮ್ಮನವ್ರ ಮುಂದೆ ಇಟ್ಟು ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಿ ತದನಂತರ ನಿಮಗೆ ಪೋಸ್ಟ್ ಮಾಡೋಕ್ಕೆ ಆಗುತ್ತೆ.
ಇವಾಗ ಏನು ಮಾಡ್ತಾಯಿದ್ರು, ಯಾವಾಗ ನಾವೇ ಮಾಡಬೇಕು ಅಂತೆಲ್ಲ ನಿಮ್ಗೆ ನೀವೇ ಸಮೇತ ಮಾಡ್ಬೋದು. ಅದು ಮಾಡ್ಕೊಳ್ಳಿ ಅಂತಲೇ ಇದನ್ನು ರೆಡಿ ಮಾಡೋ ವಿಧಾನನ ನಾವು ನಿಮ್ಗೆ ನೋಡಿಸ್ತಾ ಇರುವಂಥದ್ದು. ಯಾರು ಅಂಜನ ಬುಕ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆ ಅಂಜನ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೆ ಒಂದು ಅಂಜನಕ್ಕೆ ಕಾಲು ಕಾಲು ಕೆಜಿ ಈ ವನಸ್ಪತಿಗಳ ಮಿಶ್ರಣನ ನಾವು ಕಳಿಸ್ತಾ ಇದ್ದೀವಿ. ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಸಮೇತ ನಿಮಗೆ ಒಂದು ಜೆರಾಕ್ಸ್ ಕಾಪಿ ಕಳಿಸ್ತೀವಿ. ಅಂಜನ ಯಾವ ರೀತಿ ಯೂಸ್ ಮಾಡಬೇಕು, ತಾಯ್ತಗಳು ಇದನ್ನು ಯಾವ ರೀತಿ ತಾಯ್ತಗಳಿಗೆ ತುಂಬಬೇಕು, ಪ್ರಾಣ ಪ್ರತಿಷ್ಠಾಪನೆ ಮಂತ್ರಗಳು ಯಾವುದು, ಪ್ರತಿಯೊಬ್ಬರಿಗೂ ಅಂಜನ ತೊಗೊಂಡವ್ರಿಗೆ ಪ್ರತಿಯೊಬ್ಬರಿಗೂ ಈ ರೀತಿ ಅಂಜನ ಯಾವ ರೀತಿ ಬಳಸಬೇಕು, ಯಾವ್ಯಾವ ಮಂತ್ರಗಳನ್ನ ಹೇಳಬೇಕು, ಪ್ರತಿ ಈ ವನಸ್ಪತಿನ ಯಾವ ರೀತಿ ಬಳಸಬೇಕು, ಅದನ್ನು ಯಾವ ರೀತಿ ಪ್ರಾಣ ಪ್ರತಿಷ್ಠೆಗೆ ಜೀವ ತುಂಬಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಈ ನೋಟ್ಸ್ ಕಳಿಸ್ತಾ ಇರ್ತೀನಿ. ಪ್ರತಿಯೊಬ್ಬರು ಈ ನೋಟ್ಸ್ ನೋಡ್ಕೊಡ್ರಿ. ಪ್ರತಿಯೊಂದು ಪೋಸ್ಟ್ ಇದ್ರಲ್ಲೂ ಈ ನೋಟ್ಸ್ ಇದ್ದೇ ಇರುತ್ತೆ. ಟೋಟಲ್ 6 ಪೇಜ್ ಬರುತ್ತೆ, ಇದರಲ್ಲಿ ಎರಡೇ ಇದೆ. ಟೋಟಲ್ 6 ಅಂದರೆ 3 page front to back front to back ಬರುತ್ತೆ. ಅದನ್ನು ನೋಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಿನ ವಿಚಾರ ಬಂದು ನಮ್ಮ ದೀಕ್ಷಾ ವಿದ್ಯಾರ್ಥಿಗಳಿಗೆ ಹೇಳಿದ್ವಿ, ನಮ್ಮ ಗ್ರೂಪಲ್ಲಿರುವಂಥ ಎಷ್ಟೋ ಜನ ಸಾಧಕರಿಗೆ ಹೇಳಿದ್ರಿ, ಇವತ್ತು ಅಂಜನ ಮಾಡ್ತಾಯಿದ್ದೀವಿ ಅಂತ. 30 ಜನ ಅದಕ್ಕೆ ಆರ್ಡರ್ ಸಮೇತ ಕೊಟ್ಟಿದ್ದರು. ಅವ್ರಿಗಾಗಿ ಇವತ್ತು ಪುಷ್ಯ ನಕ್ಷತ್ರ ಸ್ಟಾರ್ಟ್ ಆಗಿದೆ. ಈಗ ಈ ಸಮಯದಲ್ಲಿ ಇದನ್ನು ಮಾಡ್ತಾಯಿದ್ದೀವಿ. ಮೊದಲಿಗೆ ನಾವು ಏನು ಮಾಡಬೇಕಪ್ಪ ಅಂದರೆ, ಒಂದು ನಿಮಿಷ, ಈಗ ನೀವು ಏನು ನೋಡ್ತಾ ಇದ್ದೀರಾ, ಲಾವಂಚ ಆಗ್ಬೋದು, ಬ್ರಹ್ಮದಂಡೆ ಆಗ್ಬೋದು, ಬ್ರಹ್ಮದಂಡೆ, ದರ್ಬೆ ಮತ್ತು ಕೆಂಪು ಉತ್ತರಾಣಿಯ ಬೇರು. ಏನು ನೋಡ್ತಾ ಇದ್ರಲ್ಲ, ಕೆಂಪು ಉತ್ತರಾಣಿ ಬೇರು. ಮುಖ್ಯವಾಗಿ ಬೇಕಾದಂಥದ್ದು ಅಂಕೋಲೆ ಗಿಡದ ಬುಡ ಮತ್ತು ಬೇರು. ಇದು ಅಂಕೋಲೆ ಗಿಡದ್ದು. ಇಷ್ಟನ್ನು ಪ್ಲಸ್ ಮತ್ತು ಬಿಳಿ ಸಾಸಿವೆ ಮತ್ತು ಕೆಂಪು ಗುಲ್ಗಂಜಿಯನ್ನು ಮೊದಲು ಸುಟ್ಟು ಭಸ್ಮವಾಗಿ ಮಾಡಿಕೊಳ್ಳುತ್ತೇವೆ. ಭಸ್ಮ ಆದ ನಂತರ ಅದಕ್ಕೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಮಿಶ್ರಣ ಮಾಡಿ, ಎರಗಜ, ಪುನುಗು ಆಗ್ಬೋದು, ರಕ್ತ ಚೆನ್ನಾಗ್ಬೋದು ಮತ್ತು ಗೋರೋಚನ, ಕಸ್ತೂರಿಗಳನ್ನು ಮಿಶ್ರಣ ಮಾಡಿ ಅಂಜನವನ್ನು ಪೂರ್ಣ ಮಾಡುತ್ತೇವೆ. ಹುಷಾರು ಕೈ. ಒಂದು ಸ್ವಲ್ಪ ಸಾಸಿವೆ ಹಾಕು. ದರ್ಬೇಕು ದರ್ಬೇಕು ದರ್ಬೇಕು. ಆರೋಗ್ಬಿಡ್ತದೆ ಫಸ್ಟ್ ಬೆಂಕಿಯ. ಗುಲ್ಗಂಜಿ ಹಾಕು.
ಈ ರೀತಿಯಾಗಿ ಪೂರ್ಣವಾಗಿ ಸುಟ್ಟು ಭಸ್ಮವಾದ ಬಳಿಕ ಅಂಜನವನ್ನು ತಯಾರಿಸುವ ಕಾಯಕವನ್ನು ಶುರು ಮಾಡುತ್ತೇವೆ. ಈ ರೀತಿಯಾಗಿ ಪೂರ್ಣ ಸುಟ್ಟು ಭಸ್ಮವಾದ ಬಳಿಕ ಇದನ್ನು ಜರಡೆ ಹಿಡಿದುಕೊಂಡು ಪೂರ್ಣವಾಗಿ ಪೌಡರ್ ರೂಪದಲ್ಲಿ ಮಾಡಿಕೊಂಡು ನಂತರ ಜರಡೆ ಹಿಡಿದು ಅದಕ್ಕೆ ಅಂಜನಕ್ಕೆ ಬೇಕಾದ ಈ ಪೌಡರ್ ಜೊತೆ ನಮ್ಮ ಕೆಲವು ಸಾಮಗ್ರಿಗಳನ್ನು ಮಿಶ್ರಣ ಮಾಡಿ ಅಂಜನವನ್ನು ತಯಾರು ಮಾಡುತ್ತೇವೆ. ನಮ್ಮ ವಸ್ತುಗಳು ಅಂದರೆ ಗೋರೋಜನ, ಜಿಂಕೆ ಕಸ್ತೂರಿ, ಜವಾದು, ಪುನುಗು, ಇನ್ನು ಕೆಲವು ವಸ್ತುಗಳನ್ನು ಬಳಸಿ ಅಂಜನವನ್ನು ಪೂರ್ಣವಾಗಿ ಸಿದ್ಧ ಮಾಡುತ್ತೇವೆ. ಸಿದ್ಧವಾದಂಥ ಅಂಜನಕ್ಕೆ ಜವಾದು, ಹೊರಗಜ, ಜಿಂಕೆ ಕಸ್ತೂರಿ, ಗೋರೋಜನಾದಿಗಳನ್ನು ಹಾಕಿಕೊಂಡು ತದನಂತರ ಪಾದರಸವನ್ನು ಹಾಕಿ ಚೆನ್ನಾಗಿ ಮರ್ದನ ಮಾಡಬೇಕು.
ಈ ರೀತಿಯಾಗಿ ಸಿದ್ಧವಾದಂಥ ಅಂಜನವನ್ನು ನಿಮಗೆ ಸಂಕಲ್ಪ ಮಾಡಿ ಮಂತ್ರಸಿದ್ಧಿಯನ್ನು ಮಾಡಿ ಕಳಿಸಲಾಗುವುದು. ಅಮ್ಮನವರ ಶ್ರೀ ಮುನೀಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ದಿನಾಂಕ 24 ಜುಲೈ 2025ರ ಅಮಾವಾಸ್ಯೆ ಗುರುವಾರದಂದು ಪುಷ್ಯ ನಕ್ಷತ್ರ ಇರುವ ಸಮಯದಲ್ಲಿ ಅಂಜನಾ ಮತ್ತು ಯಂತ್ರಗಳಿಗೆ ಮತ್ತು ತಾಯತಗಳಿಗೆ ಹಾಕುವಂತಹ ವನಸ್ಪತಿಯು ಸಿದ್ಧವಾಗಿದ್ದು, 5 ದಿನಗಳ ನಂತರ ಪೋಸ್ಟ್ ಮುಖಾಂತರ ಕಳಿಸಲಾಗುವುದು. ಎಲ್ಲರಿಗೂ ಶುಭವಾಗಲಿ.